ಹಲೋ ಎಲ್ಲರಿಗೂ ನಮಸ್ಕಾರ. Asha Gowda H S fifteen YouTube ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಮಕ್ಕಳಿಗೆ ಇಷ್ಟವಾಗುವಂಥ ಸೀಸನಲ್ ಫುಡ್ಡನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ಇದು ಸ್ಪೆಷಲಿ ಸಮ್ಮರಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಟೇಸ್ಟಿಯಾಗಿರುವಂಥ ಫುಡ್ಡು, ತ್ರೀ ಇನ್ ಒನ್ ಅಂತಲೇ ಕೂಡ ನಾವು ಹೇಳ್ಬೋದು ಈ ಫುಡ್ಡನ್ನು. ಏನು ಅಂತ ನೋಡ್ಕೊಂಡು ಬರೋಣ. ಇವತ್ತು ನಾವು ದೋಸೆ, ಪಡ್ಡು ಹಾಗೂ ಇಡ್ಲಿಯನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಇವಾಗ ಎರಡು ಕಪ್ಪಷ್ಟು ರಾ ರೈಸನ್ನು ತೊಗೊಂಡಿದ್ದೀನಿ. ದೋಸೆ ಇಡ್ಲಿಗೆ ಯೂಸ್ ಮಾಡುವಂಥ ರಾ ರೈಸು ತೊಗೊಂಡು ಟೂ ಆರ್ ತ್ರೀ ಅವರ್ಸ್ನ ನಾವು ಇದನ್ನು ನೆನೆಸ್ಕೊಳ್ಳೋಣ. ನೀಟಾಗಿ ವಾಶ್ ಮಾಡಿಬಿಟ್ಟು ಟೂ ಆರ್ ತ್ರೀ ಅವರ್ಸ್ ಇದನ್ನು ನೆನೆಯೋದಕ್ಕೆ ಇಡೋಣ. ಜ ಆಮೇಲೆ ನೆಕ್ಸ್ಟು ಹಲಸಿನ ಹಣ್ಣು ಸಾಮಾನ್ಯ ಗೊತ್ತೇ ಇದೆ ಎಲ್ಲರಿಗೂ ಕೂಡ. ಅದನ್ನು ಸೀಡ್ಸನ್ನು ತೆಗೆದುಬಿಟ್ಟು ನೀಟಾಗಿ ಫೈನ್ ಪೇಸ್ಟಾಗಿ ನಾವು ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು, ನಮಗೆ ಸ್ವೀಟ್ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೋದು, ಇಲ್ಲ ಸ್ವೀಟ್ ಕಮ್ಮಿ ಆದರೂ ಕೂಡ ನಮಗೆ ಎಷ್ಟು ಬೇಕಷ್ಟು ಹಲಸಿನ ಹಣ್ಣನ್ನು ಕೂಡ ಹಾಕೋಬೋದು. ನಾನು ಎರಡು ಕಪ್ಪು ರೈಸಿಗೆ ನಾನು ಟೂ ಕಪ್ ಅಷ್ಟು ಹಲಸಿನ ಹಣ್ಣನ್ನು ಸೇಮ್ ಇದರಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಾದರೂ ಕೂಡ ಹಾಕ್ಕೊಬೋದು. ತುಂಬ ಸ್ವೀಟಿಶ್ ಆಗಿರುತ್ತೆ, ಹಾಗೆ ಮಕ್ಕಳಿಗೂ ಕೂಡ ತುಂಬ ಇಷ್ಟ ಕೂಡ ಆಗುತ್ತೆ. ಹಾಗೆ ಇದನ್ನು ಹಲಸಿನ ಹಣ್ಣನ್ನು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಂಡಾದಮೇಲೆ ಜೊತೆಗೆ ಅಕ್ಕಿನೂ ಕೂಡ ನಾವು ರಾ ರೈಸ್ ನೆನೆಸ್ಕೊಂಡಿದ್ವಿ ಅಲ್ವಾ, ಸೊ ಅದನ್ನು ಕೂಡ ನಾವು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟು ಅದಕ್ಕೆ ನಾವು ಮಾಡ್ಕೊಳ್ಳೋಣ, ಇಲ್ಲ ಇಡ್ಲಿ ಹಿಟ್ಟು ಎರಡು ಅದಕ್ಕೂ ಕೂಡ ರುಬ್ಕೋಬೋದು. ನಾವು ಇದನ್ನು ರುಬ್ಬಿದ ತಕ್ಷಣವೂ ಕೂಡ ದೋಸೆಯನ್ನು ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಒನ್ ಅವರ್ ಟೂ ಅವರ್ಸ್ ಇಟ್ಟೂ ಕೂಡ ನಾವು ಮಾಡ್ಕೋಬೋದು. ನಾವು ಯಾವಾಗ ದೋಸೆ ಮಾಡ್ಕೋತೀವಿ ಆವಾಗ ಕೂಡ ಹಲಸಿನ ಹಣ್ಣು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಫಸ್ಟಿಗೆ ಪಡ್ಡುವನ್ನು ಮಾಡ್ಕೊಳ್ಳೋಣ. ಪಡ್ಡು ಹಂಚನ್ನು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ನೀಟಾಗಿ ಪಡ್ಡು ಹಂಚಿಗೆ ಎಲ್ಲ ದೋಸೆ ಹಿಟ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಒಂದು ಟೂ ಮಿನಿಟ್ಸ್ ಬೇಯಿಸ್ಬಿಟ್ಟು ಅದಾದಮೇಲೆ ಅದನ್ನು ತಿರುಗಿಸ್ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಬೇಯಿಸ್ಕೋಬೇಕು. ಪಡ್ಡು ರೆಡಿ ಆಯಿತು. ಹಾಗೆ ದೋಸೆ ಮಾಡ್ಕೊಳ್ಳೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ದೋಸೆ ಹಂಚನ್ನು ಇಟ್ಬಿಟ್ಟು ಸ್ವಲ್ಪ ಆಯಿಲನ್ನು ಹಾಕಿ ಅದಕ್ಕೆ ನೆಕ್ಸ್ಟ್ ನಾವು ದೋಸೆ ಅದೇ ಹಿಟ್ಟನ್ನು ನಾವು ದೋಸೆ ಶೇಪಲ್ಲಿ ದೋಸೆಯನ್ನು ಹಾಕೋಣ. ಅದಾದಮೇಲೆ ಒಂದು ಅದ್ರ ಮೇಲೆ ಸ್ವಲ್ಪ ಆಯಿಲನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಬೇಕು. ಮುಚ್ಚಿಬಿಟ್ಟು ನೀಟಾಗಿ ಅದನ್ನು ಎರಡು ಸೈಡು ಕೂಡ ಸ್ವಲ್ಪ ರೋಸ್ಟ್ ಆಗಂಗೆ ಬೇಯಿಸ್ಕೊಂಡ್ರೆ ಟೇಸ್ಟಿಯಾಗಿರುವಂಥ ದೋಸೆ ರೆಡಿ ಆಗುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಹಾಗೆ ಇಡ್ಲಿನೂ ಕೂಡ ಅದೇ ಸೇಮ್ ಪ್ರೊಸೀಜರಲ್ಲೇ ಕೂಡ ಮಾಡ್ಬೋದು. ನಾರ್ಮಲ್ ನಾವು ಹೇಗೆ ಇಡ್ಲಿ ಮಾಡ್ತೀವಿ ರೆಗ್ಯುಲರ್ ಆ ಥರನೇ ಕೂಡ ನಾವು ಇಡ್ಲಿಯನ್ನು ಮಾಡ್ಕೋಬೋದು. ಮಕ್ಕಳಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ಇಲ್ಲ ಬೆಣ್ಣೆ ಹಾಕ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸಾರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮೆಸೇಜನ್ನು ಹಾಕಿ. ತುಂಬ ಸಾಫ್ಟಾಗಿರುತ್ತೆ. Thank you for watching. ಹೀಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you so much.